ಉಕ್ರೇನ್ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿದ ರಷ್ಯಾಗೆ ಉಕ್ರೇನ್ ತಿರುಗೇಟು ನೀಡುವ ಮೂಲಕ ಡ್ರೋನ್ ದಾಳಿಯನ್ನು ನಡೆಸಿದೆ. ಸೈಬೇರಿಯಾದಲ್ಲಿರುವಂತಹ ರಷ್ಯಾದ ಏರ್ಬೇಸ್ಗಳ ಮೇಲೆ ಡ್ರೋನ್ ದಾಳಿ ಮಾಡಿ 40ಕ್ಕೂ ಹೆಚ್ಚು ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಿದೆ. ಕಳೆದ 3 ವರ್ಷಗಳಿಂದ ನಡೆಯುತ್ತಿರುವ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಮತ್ತೆ ತಾರಕಕ್ಕೇರಿದ್ದು, ಯುದ್ಧದಲ್ಲಿ ಇದೇ ಮೊದಲ ಬಾರಿಗೆ ಅತಿದೊಡ್ಡ ಡ್ರೋನ್ ದಾಳಿ ನಡೆದಿದೆ. ರಷ್ಯಾದ ಸೈಬೇರಿಯಾದಲ್ಲಿರುವಂತಹ ಸೇನೆ ನೆಲೆಯನ್ನ ಗುರಿಯಾಗಿಸಿಕೊಂಡು ಡ್ರೋನ್ ಮೂಲಕ ಅತಿದೊಡ್ಡ ದಾಳಿ ಮಾಡಿರುವ ಉಕ್ರೇನ್ ರಷ್ಯಾದ 40ಕ್ಕೂ ಅಧಿಕ ಯುದ್ಧ ವಿಮಾನಗಳನ್ನ ನಾಶ ಮಾಡಿದೆ. ದಾಳಿಯಲ್ಲಿ ನಾಶವಾದ ವಿಮಾನಗಳಲ್ಲಿ ರಷ್ಯಾದ ಪ್ರಮುಖ ಫೈಟರ್ ಜೆಟ್ಗಳಾದ Tu-95 ಮತ್ತು Tu-223 ಎಂಬ ಬಾಂಬರ್ಗಳು, ಇನ್ನು ಕನಿಷ್ಠ ಒಂದು A-50 ಸೇರಿವೆ ಅಂತ ಮೂಲಗಳು ತಿಳಿಸಿವೆ.
Смотри, что творится, я не знаю даже, что это сейчас взорвалось.
ಉಕ್ರೇನ್ನ ಪ್ರಮುಖವಾಗಿ ರಷ್ಯಾದ ಫ್ರಂಟ್ಲೈನ್ ಬಾಂಬರ್ ಯುದ್ಧ ವಿಮಾನಗಳನ್ನೇ ಗುರಿಯಾಗಿಸಿಕೊಂಡು ಈ ದಾಳಿಯನ್ನು ಮಾಡಿದೆ. ಈ ದಾಳಿ ಬಳಿಕ ಬೆಲೆಯ ವಾಯುನೆಲೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಉಕ್ರೇನ್ ರಷ್ಯಾದ ಸೈಬೇರಿಯಾ ಮಾತ್ರವಲ್ಲದೆ ರಷ್ಯಾದ ಇತರ ಪ್ರದೇಶಗಳ, ಅದರಲ್ಲೂ ಕೂಡ ಮಿಲಿಟರಿ ಘಟಕದ ಮೇಲೂ ಡ್ರೋನ್ ದಾಳಿ ಮಾಡಿದ್ದು, ಈ ಕುರಿತು ವಿಡಿಯೋವನ್ನ ಸಹ ರಷ್ಯಾ ಅಧಿಕಾರಿಗಳು ಸದ್ಯ ಹಂಚಿಕೊಂಡಿದ್ದಾರೆ.